ಗಂಡಸ್ತಾನ ಸೆಟ್ಟಿಗೆ ಬಾ, ತೋರಿಸ್ತೀನಿ ಗಂಡಸ್ತಾನ.
ಮಾಡಿದ್ರು ಕೂಡ ಅದು ಡೊಳ್ಳಿನ ಹಾಡ್ಕಿ ಹಾಡೋರ್ ಮ್ಯಾಗ ನಿಂತಿರ್ತದ ಅದು.
ಸೆಟ್ಟಿಗೆ ಅದಕ್ಕೆ ಕುಂಟಬಿಲ್ಲೆ ಆಡಕ ಮತ್ತ.
ಬಾ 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 ಬಾ. ಇಲ್ಲ, ನೀ ಏನ್ ಅನ್ಬೇಕು? ಏ ನೀ ಯಾಕೆ ಅನ್ಬೇಕು?
ನೀ ಯಾಕೆ ಅನ್ಬೇಕು?
ಹಾ ಇಲ್ಲ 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 ಬಿಡು.
ಅನ್ಬೇಕಾಕ?
ಏ ಅಣ್ಣ ಬರ್ಲಕ್ ಬಿಡು, ಬರ್ಲಕ್ ಬಿಡು. ಏ ನಾನು ಕಳಿಸ್ತೇ ಬಿಡು ಅವನಿಗೆ. ಏ ಅಣ್ಣ ನೀ ಬಿಡು ನೀನು. ಏ ಅಣ್ಣ ಅಣ್ಣ ಎಂತಾರು ಅಣ್ಣ ಅಣ್ಣ ನೀ ನಿನ್ನ ಬಾ ನೀನು ನಾ ಬಿಡು.
ಬಿಡು ಬಿಡು ಬಿಡು.
ಏ ನೀ ಯಾಕೆ ಅನ್ಬೇಕು ನೋಡು.
ಹಾಡಕ್ಕ ಬಂದೇವೆ ಹುಡುಗ ಶೋಭಾಳ ಸಿಗಬಾರದ ಸಕ್ಕದ ಬಂದು ಹೋಗತ್ಯಾಂಗ ಪಾರಾಗಿ
ಹೋಗುದಂಗ ಪಾರಾಗಿ ಬಂದ ಸಿಕ್ಕಿರಿ ಪೇಚಿಗೆ, ಹೋಗುದಂಗ ಪಾರಾಗಿ ಬಂದ ಸಿಕ್ಕಿರಿ ಪೇಚಿಗೆ, ಹಿಂಗೆ ಮಾಡಿ
ಮಾರಿ ತೋರಿಸಿದ ಮಂದಿಗೆ. ಹೌದಾ
ಅಣ್ಣ? ನೀ ಇನ್ನ ಈ ಡೊಳ್ಳಿನ ಕ ಡೊಳ್ಳಿನ ಮ್ಯಾಗೆ ಕೈ ಇಟ್ಟಿದಿಲ್ಲ, ಅವಾಗ ನಾಗೂರ್ ಮಾಸ್ತರ್ ಅವ್ರು ಬರ್ದಾರ ಈ ಹಾಡ. ನೀ ಬಂದಿದ್ರು ಮೂರ್ ಹಾಡ ಕಲಿತಿ ಅಂತ ಹೇಳ್ತೀನಿ ನೀನು.
ಅಣ್ಣ ಉಣು ಅಣ್ಣ ಹಾಡ ಹೊಸ ಬಂದಾಗ
ಇರ್ಲಿ. ಆ ಪುಣ್ಯಾತ್ಮ ನಿಂದು ನಾನು ಕೇಳಿದ ನಾ ನಿಂದ ಬಗ್ಗೆ ಹೆಮ್ಮೆ ಆಯ್ತು ನನಗ.
ಹೌದು ಅಣ್ಣ ಬೇಡ ಬೇಡ.
ಯಪ್ಪ ಅಣ್ಣ ಇದೇನು ಹೋಯಣ?
ಹೌದು,
ಇದೇನು ಹೊಸ ಬತ್ತ ಇದೆ.
ಇದೇ ನಾನು ಹೊಗೆ ಸುಂದ ಮಾಡಿ ಐತ್ನಿ ಎಲ್ಲರಿಗೆ.
ಅಣ್ಣ ಸಂಜೆ ಕಾರ್ಯಕ್ರಮ ಹೋಗೋಣ, ಏನ್ ಮಾಹಿತಿ ನಮಗ? ಯಪ್ಪ
ಜೈ ರಾಯಣ್ಣ.
ಕಣ್ಣು ತೆರೆದು ನೋಡು ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಕೂಸ ಕೂಸ.
ಕಣ್ಣು ತೆರೆದು ನೋಡು ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹಾ
ಹುಲಜಂತಿ ಜಾತ್ರೆ ಒಳಗ ಬಂಡಾರ ಹಾರ್ತದ ಬಿರುಸ.
ಬಿರುಸು ಬಿರುಸ.
ಹುಲಜಂತಿ ಜಾತ್ರೆ ಒಳಗ ಬಂಡಾರ ಹಾರ್ತದ ಬಿರುಸ. ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ. ಅಣ್ಣ ನಾನು ರಾಯಣ್ಣ ಕುಲದಾಗ ಹುಟ್ಟದವ ಇದೇನಪ್ಪ ನಾನು.
ಹೌದಾ?
ಯಾವ ಕುಲದಾಗ?
ರಾಯಣ್ಣನ ಕುಲದಾಗ.
ರಾಯಣ್ಣ ಕುಲದಾಗ ಹುಟ್ಟದವ ಇದೀನಿ ನಾನು.
ಹಾ ಏನ್ ಮಾತಾ?
ನೀನು ಒಂದು ಮಾತಂದಿ. ಏನಂದ್ ಗೊತ್ತದನು?
ಹಾ
ಏ ಮಾಳಿಂಗ್ರ ನಮ್ಮ ಮಕ್ಕಳ ಬಲ್ಯಕ್ಕ ಅಷ್ಟು ಪವರ್ ಇಲ್ಲ, ಅದಕ್ಕಲ್ಲೇ ಜಗ್ಗಿನ ಬುಳ್ಳಾಪು ಕರ್ಕೊಂಡು ಹೋಗ್ಯಾನ
ಅಬ್ಬಾ. ಹಾ ನೀವು ಮಾತಂದ್ರ ಅಂದಿಲ್ಲತ್ತಾರ್ರಿ ಅವರು.
ಅಂದು ಮತ್ತ ಅಂದಿಲ್ಲ ಅಂತ ಹೇಳ್ದೇವ ಪುಣ್ಯಾತ್ಮ.
ಹಾ
ಏನ್ ಚಂತನತ್ತಲ್ಲ ಮತ್ತ ಅಂದಿಲ್ಲ.
ಬೇಕಾದ ಕೇಳಿಲ್ಲ ಅಂದಿಲ್ಲ.
ನೋಡಪ್ಪ, ಸೊನ್ಯಾಳ ಹನುಮಂತ ಗೌಡ್ರು ಹಾಲ ಮತ್ತ ನೀ ನನ್ನ ಧರ್ಮ ಅಂತೇಳಿ ಎತ್ತಿ ಬೆಳೆಸ್ಯಾರ ಅವ್ರು.
ಎತ್ತು
ಯಾರು?
ಸೊನ್ನೆ ಹನುಮಂತರಾಯ ಗೌಡ್ರು,
ಗಾಣಿಗೇರ ಸಮಾಜದವರು, ಲಿಂಗಾಯತ ಸಮಾಜದವರು ಅವರು.
ಹೌದು.
ಅಂತವ್ರೇ ಈ ಹಾಲು ಮತ್ತನ್ನೇ ನನ್ನ ಉಸಿರು, ಹಾಲು ಮತ್ತನ್ನೇ ನನ್ನ ಧರ್ಮ ಅಂತೇಳಿ ಎತ್ತಿ ಬೆಳೆಸಿದ್ರ ಸಲುವಾಗಿ ಅವರು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿದ್ರು.
ಹಾ ಹೌದು. ಹಾ
ಅವರ ಅಂತ್ಯಕ್ರಿಯೆ ಆಗುವಂತ ಸಮಯದೊಳಗೆ ವಡ್ಡಿವಾಲಗ ಶಿವಾಸ್ತನ ಡೊಳ್ಳುಗಳ ನುಡಿಸಿದ್ರು ಅಲ್ಲಿ.
ಹೌದು.
ಅಂತ ಸಮಾಜದಾಗ ಹುಟ್ಟಿ ಬಂದಿದ್ದೀನಿ ನೀನು.
ಹಾ
ಸೊನ್ಯಾಳ ಹನುಮಂತ ಗೌಡರು ಹುಟ್ಟಿ ಬಂದಿರತಕ್ಕಂಥ ಸಮಾಜದಾಗ ಹುಟ್ಟಿ ಬಂದಿದಪ್ಪ.
ಹಾ
ದಯವಿಟ್ಟು ನಮ್ಮ ಮತದ ಕಿಮ್ಮತ್ತು ಕಳ್ಳಿಕ್ ಹೋಗಬೇಡ, ನಮ್ಮ ಧರ್ಮರಿಗೆ ಬಟ್ಟ ಬರಂಗ ಮಾತಾಡಕ್ ಹೋಗಬೇಡ. ನಿನಗೊಂದು ವಿನಂತಿ ಅದ,
ಹೌದು. ಹಾ
ನಮ್ಮ ಧರ್ಮಕ್ಕೂ ಬಟ್ಟ ಬರಂಗ ಮಾತಾಡ್ಲಿಕ್ಕೆ ಹೋಗಬೇಡ ನೀನು.
ಹೋಗ್ಬೇಡ,
ಬರ್ತಿತ್ತಂದ್ರ ನಾಲ್ಕು ಮಾತು ಚಂದಾಗಿ ಹೇಳು,
ಇಲ್ಲಾಂದ್ರ
ಬರ್ಲಿಲ್ಲ ಅಂದ್ರ ನೀ ಏನು ಹೇಳಕ್ ಹೋಗಬೇಡ.
ಹಾ
ಯಾಕಂತ ಕೇಳಿದ್ರ ಸೊನ್ಯಾಳ ಹನುಮಂತ ಗೌಡ್ರು, ನಿಡೋಣಿ ಸುರೇಶ್ ಬಾಬಾರು, ಸೊನ್ನೆ ಯಾರೋ ಸಿರಡೋಣದ ಗಿರ್ಮಲ್ ಮಾಸ್ತರ್ ಅವರು, ಎಷ್ಟೋ ವರ್ಷ ಹಾಡ್ಯಾರ ಅವರು.
ಹೌದು. ಗೌಡ್ರು, ಹಾ ಹಾ ಹಾಡ್ಯಾರ.
ಹಿಂಗ ಮಾಳಿಂಗ್ರೇನ ಮಕ್ಕಳ ಕೈಲಿ ಏನೂ ಆಗಿಲ್ಲ ಅಂತೇಳಿ ಅವರು ಯಾವತ್ತೂ ಹೇಳಿಲ್ಲ.
ಹ್ಮ್ ಹೇಳಿಲ್ಲ.
ನೀ ಹೇಳ್ತಂದ್ರ
ಹಾ
ಮತ್ತ ನೀ ಅವ್ರಕ್ಕಿಂತ ದೊಡ್ಡವಾದಲ್ಲ ನೀನು.
ಏ ದೊಡ್ಡವರಿಪ್ಪ ಅವರು.
ಬಹಳ ಪಂಡಿತರತ್ತು.
ಹಾ
ನೀ ಹಾಲು ಮತ್ತೆ ಬೆಳಸವ.
ಈ ಹಾಲು ಮತ್ತು ಪುರಾಣ ಅವರೇ ಬರ್ದಂಗ ಕಾಣಿಸ್ತಾರೆ.
ಏ ಹೇ ಕೇಳಬಾರ್ದು ಏನೋ.
ಹಾ
ಹಾ
ನೀ ಎಷ್ಟು ಸಲ ಹೇಳ್ತಿ ಹೇಳು.
ಹೇಳ
ಏನ್ ನಾ ಎಷ್ಟು ಸಲ ಹೇಳಲ್ಲ, ಯೂಟ್ಯೂಬ್ದಾಗ ಎಲ್ಲ ರೆಕಾರ್ಡಿಂಗ್ ಆಗ್ಯದ, ಯೂಟ್ಯೂಬ್ದಾಗ ಜನ ನೋಡ್ತದ, ನಾ ಯಾಕೆ ಕೇಳಕ್ ಹೋಗ್ಲಿ?
ಹೇಳ್ತಾರ. ಹಾ
ನೀ ಮಾತಾಡಿದ ಯೂಟ್ಯೂಬ್ನ್ಯಾಗ ಬಂದಾಗ ಮಾಳಿಂಗರಾಯನ ಮಕ್ಕಳ ಕೈಲಿ ಆಗಲತ್ತ ಮಾಳಿಂಗರಾಯ ಹೇಳತ್ ಹೇಳಿದಿ ನೀನು.
ಬಂದಾಗ ಹೇಳಿದ್ರು.
ಹಿಂಗ್ ಹಿರಿಯರ್ ಹೇಳ್ಯಾರತ್ ಹೇಳಿದಿ.
ಹಾ
ನಿನಗ್ ಯಾವ ಹಿರಿಯ ಹೇಳ್ದ?
ಯಾರು ಹೇಳಿದ್ರು? ಬೇಕನ್ನೋದು
ಇನ್ನೂ ಒಂದು ಮಾತು ಕೇಳಿದ್ ನಾನು.
ಏನ್ರಿಪ್ಪ?
ಕೊಲ್ಲಾಪುರ ಮಾಯಿ ನವಕೋಟಿ ಸಿದ್ಧರನ್ನ ಬಂದಿಖಾನೆ ಒಳಗೆ ಹಾಕಿದ್ರು.
ಹಾಕಿದ್ರು.
ಅಂತ ಕೊಲ್ಲಾಪುರ ಮಾಯಿ ಒಬ್ಬ ಹಾಲು ಮತ್ತು ಸಿದ್ಧನ ಗುಡಿ ಕಟ್ಟ್ಯಾಳ.
ಹಾ ಹ್ಮ್
ಅದು ಯಾವ ಸಿದ್ಧನ ಗುಡಿ ಅಂದ ಕೂಡಲೇನೆ ಆ ಅಣ್ಣ ಹೇಳ್ದ,
ಹಾ ಏನ್ ಹೇಳ್ರಿಪ್ಪ ಅಣ್ಣ?
ಅಣ್ಣ ಬುಕ್ನ್ಯಾಗ ಕೇಳೋಣ, ನಾ ಹುಡುಕ್ಯಾಡ್ಕೊಂಡ್ ಬಂದು ಹೇಳ್ತೀನಿ ಅಂತ ಹೇಳ್ಯಾನ.
ಹಾ ಹಾ ಹಾ
ಹುಡುಕ್ಯಾಡ್ಕೊಂಡ್ ಬಂದು ಹೇಳ್ತೀನಿ ಅಂತ ತಿಳ್ಕೊಂಡು ಏನಂದ್ರ ಗೊತ್ತದನು?
ಏನ್ ಹೇಳ್ರಿ?
ಭಾರತಿ ರೇವಣ್ಣ ಸಿದ್ಧನ ಗುಡಿ ಕೊಲ್ಲಾಪುರ ಮಾಯಿ ಕಟ್ಟ್ಯಾಳ, ನಮ್ ಹಿರಿಯರು ಹೇಳ್ಕೊತ ಬಂದಾರ.
ಬಾ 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 ಹಿರಿಯರು
ಮತ್ತ ಹಿರಿಯ ಹೇಳ್ಕೊತ ಬಂದಾರ ಬುಕ್.
ನೀ ಏನಂದಿದಿ?
ಹೇಳ್ಕೊಂಡು
ಬುಕ್ನ್ಯಾಗ ಹುಡುಕ್ಯಾಡ್ಕೊಂಡು ಬರ್ತೀನಿ ಅಂತ ಹೇಳಿದಿ ನೀನು.
ಹೇಳಿರಿ.
ಬುಕ್ ಯಾಕೆ ತರ್ಲಿಲ್ಲ ನೀನು?
ಬುಕ್ದಾಗ ಕೇಳ್ರಂತ ಹೇಳಿ.
ನೀ ಪಂಡಿತ್ಯ ಇದ್ದಿ, ನೀ ಶಾಣೆ ಇದ್ದಿ, ನಿನ್ನ ಶಾಣೆನೇ ಯಾರು ಇಲ್ಲ.
ಯಾರು ಇಲ್ಲ.
ನಾ ಬುಕ್ನ್ಯಾಗ ಕೇಳಿನ ಅಂತ ನೀ ಹೇಳಿದಿ, ಯಾಕೆ ಬುಕ್ ಸ್ಟೇಜಿಗೆ ತರ್ಲಿಲ್ಲ ನೀನು?
ಹಾ ಯಾಕೆ ತರಲಿಲ್ಲ? ತರಬೇಕಾಗಿತ್ತು.
ಹಿರಿಯರು ಹೇಳತ್ತೆ ಯಾಕೆ ಹೇಳ್ದಿ?
ಹಾ
ಏನಾರ ಮಾತಾಡೋದು ನಡೀತಾ ಮಾಡಿರಿ ಇಲ್ಲಿ.
ನನಗೇನು ಬರಲ್ಲ, ನಾ ಹದಿನೈದು ವರ್ಷ ಆಡಿ ನನಗೇನು ಬರಲ್ಲ, ಒಪ್ಕೋತೀನಿ ನಾನು.
ಏ ಬರುದೇ ಇಲ್ಲ. ಹಾ ಒಪ್ಕೋತೇವೆ.
ನಿನಗ ಬರವ, ನೀ ಯಾಕೆ ಬುಕ್ಕ ತರ್ಲಿಲ್ಲ? ಬುಕ್ದಾಗ ಪ್ರಶ್ನೆ ತಳಿ ಯಾಕಂದಿ ನೀನು?
ಯಾಕಂದ್ರಿ?
ನಾ ಬುಕ್ದಾಗ ಪ್ರಶ್ನೆ ತಂದಿನಿ.
ಅವ್ರ ಶಾಣೆ ಅನ್ಸ್ಕೋಬೇಕು ಮಾಡ್ರ ಮತ್ತೇನವ್ರಿ ಬುಕ್ಕನ ಹುಡುಕಾಡಿ.
ನೀ ಮತ್ತವರಿಗೆ ಬಟ್ ಮಾಡ್ತಿ ಪುಣ್ಯಾತ್ಮ, ನಿನ್ನ ಕಡೆಗೆ ಮೂರು ಬಟ್ ಇರ್ತಾವ.
ಹೌದು.
ನಿನ್ನ ಕಡೆ ಮೂರು ಬಟ್ಟೆ ಇರ್ತಾವ, ಅದು ನಿನ್ನ ತಲೆಯಾಗಿಲ್ಲ.
ಹಾ ಒಬ್ರಿಗೆ ಭಟ್ ಮಾಡಕ್ಕಿಂತ ಮೊದಲ
ಅವ ಹೇಳೋರ್ ಅವನಿಗೆ ಪದ ಹಾಡೋನಿಗೆ ಅವನಿಗೆ ತಗೊಂಡ್ ಬರ್ತಿ, ಅವ ಹೇಳೋರ್ ಪದ ಹಾಡ್ತಾನ, ನೀಟಿದು ಹಾಡ್ತಿ, ಅದು ಚಂದ ಕಾಣಿಸ್ಲಿಕ್ಕತ್ತದ ಅಷ್ಟೇ.
ಹಾ ಹೌದಾ?
ಅದಕ್ಕೆ ಇರ್ಲಿ.
ಎಲ್ಲಿ ನೀ ಎಟ್ಟಿದ್ರು ಬಸವಣ್ಣ ಎತ್ತಿನ ಬಟ್ಟೆ ನಾಯಿ ಓಡ್ ಹೊಂಟಂಗೆ.
ನಿನಗೊಂದು ಇಲ್ಲ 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 ಅವ
ನಿಂದ ಎಟ್ಟು ಅಟ್ಟು ನೀನೇ
ಬಸವಣ್ಣ
ಗಂಡಸ್ತಾನ ಅಂತ ಗಂಡಸ್ತಾನ ಸೆಟ್ಟಿಗೆ ಬಾ, ತೋರಿಸ್ತೀನಿ ಗಂಡಸ್ತಾನ. ಬಾ ಸೆಟ್ಟಿಗೆ,
ಇರ್ಲಿ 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 ಅಣ್ಣ, ನೀ ಎಷ್ಟು ಮಾಡಿದ್ರು ಕೂಡ ಅದು ಡೊಳ್ಳಿನ ಹಾಡ್ಕಿ ಹಾಡೋರ್ ಮ್ಯಾಗ ನಿಂತಿರ್ತದ ಅದು.
ಸೆಟ್ಟಿಗೆ ಅದಕ್ಕೆ ಕುಂಟಬಿಲ್ಲೆ ಆಡಕ ಮತ್ತ. ಹಾ ಬಾ
ಬಾ ಬಾ ಬಾ. ಇಲ್ಲ, ನೀ ಏನ್ ಅನ್ಬೇಕು? ಏ ನೀ ಯಾಕೆ ಅನ್ಬೇಕು?
ನೀ ಯಾಕೆ ಅನ್ಬೇಕು?
ಹಾ ಇಲ್ಲ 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 ಬಿಡ.
ಅನ್ಬೇಕಾಕ?
ಏ ಅಣ್ಣ ಬರ್ಲಕ್ ಬಿಡ, ಬರ್ಲಕ್ ಬಿಡು. ಏ ನಾನು ಕಳಿಸ್ತೇ ಬಿಡು ಅವನಿಗೆ. ಏ ಅಣ್ಣ ನೀ ಬಿಡು ನೀನು. ಏ ಅಣ್ಣ ಅಣ್ಣ ಎಂತಾರು ನೋಡ್ತೀನಿ ನೋಡು ಅಣ್ಣ ಅಣ್ಣ ನೀ ನಿನ್ನ ಬಾ ನೀನು ನೀನು ಏ ನೀ ಯಾಕೆ ಅನ್ಬೇಕು ನೋಡು.
ಬಿಡು ಬಿಡು ಬಿಡು. ನಾನು ಬಿಡು.
ನೀ ನೀ ನೀವೇನು ಹೇಳ್ಬೇಡ್ರಿ.
ಅಲ್ಲ ಫಸ್ಟ್ ಗಂಡಸ್ತನ ಮಾತಾಡ್ದಾವ, ಗಂಡಸ್ತಾನ ಮಾತಾಡ್ದಾವ, ನಾ ಮಾತಾಡ ಗಂಡಸ್ತಾನ
ಅಪ್ಪಿ ಅಪ್ಪಿ ಅಪ್ಪಿಕೊಂಡ್ರು.
ಅದ ಅಟ್ಟನೆ ಉರ್ಲಿಗತ್ತ.
ಏ
ಗಂಡಸ್ತನ ಆತು ಗಂಡಸ್ತನ ಬಾ.
ಅಪ್ಪಿ ಬಸ್ಸು, ಇದು ನೀ ಹಾಡೋರ್ ಕಲಾವಿದ್ರ ತಿಳ್ಕೊಳಕ್ ಹೋಗ್ಬೇಡ. ಎಲ್ಲ ನಾವು
ಅಪ್ಪಿ ನೀನು ಇಲ್ಲ ಬಂದ್ ಸೇವೆ ಮಾಡಿದ ಅದು ನೆನಪು ಹರಕ್ ಹೋಗ್ಬೇಡ ಅದು.
ಹಾ
ನಾವು ಎಲ್ಲಾಕ ಇದು ಮಾಡಿದೇವಪ್ಪ, ಎಲ್ಲದಕ್ಕ ಕೈ ಮುಗಿದ್ ಬಿಟ್ಟಿದೇವ್ ನಾವು. ಅದ್ರಾಗ ಬಂದ ನೀ
ಸುಮ್ಮನೆ ನಾನು ಮಾಡಬಾರ್ದು ಅಂತ ಹೇಳಿ ಅಷ್ಟೇ.
ನಾವೆಲ್ಲ ಕೈ ಮುಗಿದು ಬಿಟ್ಟಿದೇವ್ ನಾವು.
ಭೀಮಾತಿರದ ಗೊತ್ತಲ್ಲ.
ಇಲ್ಲ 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 ಸುಮ್ಕೊಂಡ್ರಿ ನೀನು, ಎಲ್ಲ ಗೊತ್ತಿರ್ತದ ಅವ್ರಿಗೆ.
ಹಾ.
ಹಾ ಎಷ್ಟು ಭಕ್ತಿ ಇಲ್ಲ ದೇವರ ಮ್ಯಾಲ ಇವರಿಗೆ. ಬೆಂಕಿ ಅಂತ ಶಿವಸ್ಥಾನ ಕಾಣದಿರ ಕಣ್ಣಿಗೆ. ಕೇಳಿ ಇವರ ಹಾಡಿಗೆ ದೇವರ ಸಿಟ್ಟಿಗೆ, ಕೇಳಿ ಇವರ ಹಾಡಿಗೆ ದೇವರ ಸಿಟ್ಟಿಗೆ, ಸಿಟ್ಟಿಗೇರಿ ಸುಟ್ಟು ಬಗೆ ಮಾಡ್ತಾನ ಬಿಡುದಿಲ್ಲ ಕೇಳರಿ ಇವರಿಗೆ. ಹಬ್ಬಕ್ಕ ಬಂದಾಗ ಗೆಳತಿ ಹುಬ್ಬ ಹಾರಿಸಿ ಹೋದೆಲ್ಲ, ನಿನ್ನ ಚಿಂತದ ಹಬ್ಬದ ಊಟ ಹೋಳಿಗೆ ಉಣಲಿಲ್ಲ. ಬಂದ ಬೇಗ ಪ್ಯಾಟೆಗೆ ಹೋಗದಾಗ ಪಾರಾಗೆ ಹೋಡಲಿಗೆ ಪ್ಯಾಟೆಗೆ ಹೆಂಗ ಮಾಡ ಹತ್ತಿನ ಊರಾಗ ಹೋರಿ ತೋರ್ತಿರ ಮಂದಿಗೆ. ಆಡಕ ಬಂದ ಹೊರಗ ಇಲ್ಲಬ್ಯಾಡ ತೋರಿ ಸಿಗಬಾರ ಸಿಕ್ಕಲಾಡ ಹುಚ್ಚ ಹಿಡಿಸಿ ಬಿಟ್ಟಾರಿವರು ಸುತ್ತ ನಾಡಿನ ಜನರಿಗೆ. ಮಾಜಿ ಮಂದಿ ಮಾರಿ ಮುಚ್ಚಿ ಹೋಗಿ ಕುಂತ ಮೂಲೆಗೆ. ಭಕ್ತಿಲಿಂದ ಹಾಡವರಿಗೆ ಕರೆಸದಿಲ್ಲ ಇವರಿಗೆ, ಭಕ್ತಿಯಿಂದ ಹಾಡವರಿಗೆ ಕರೆಸದಿಲ್ಲ ಅವರಿಗೆ. ಬಂಡ ಪದ ಕೇಳಿ ಹೆಣ್ಣುಮಕ್ಕಳು ಹಾಟ ಪುರುಷರ ಇವರಿಗೆ. ಬಂಡ ಪದ ಕೇಳಿ ಹೆಣ್ಮಕ್ಳು ಹಾಟ ಕೊಡಿಸ್ಯಾರ ಇವರಿಗೆ. ನೋಡಿ ಹ್ಯಾಂಗ ಪ್ರಾಸ, ನಾಗರು ಮುತ್ತಿನ ಪ್ರಾಸ ಅದವು.
ಹೌದು,
ಇದಕ್ಕ ಪಾಯ ಸಟ್ಟಪಟ್ಟ ಗುರುಗಳು ಹಾಕಿಲ್ಲಪ್ಪ.
ಎಪ್ಪತ್ತು ವರ್ಷದ ಪದ ಇವು.
ಇಪ್ಪತ್ತು ವರ್ಷಿನ ಪದ ಅದ ಇದು.
ಹೌದು ಹೌದು, ಏಸು ವರ್ಷ ಆಡಿದ್ರೆ ಹಳೆದಾಗೋದಿಲ್ಲ ಇದು.
ಇನ್ನ ಹಳಿದಾಗಂಗಿಲ್ಲ ಅದು.
ನಿಮ್ಮಂತರ ಹಂಗೆ ಹೊಸದಿರ್ತದ ಅದು.
ಇರ್ಲಿ. ಆ ನೋಡು, ನೀನ್ ಏನೇ ಮಾತಾಡ್ಬೇಕಾದ್ರ ನಿಮ್ಮ ಗುರು ನಾವು ಒಂದೇ ಗುರುವಿನ ಶಿಷ್ಯ ಮಕ್ಕಳು ಅದೀವಪ್ಪ. ನೀನ್ ನನಗಂದ್ರ ನೀ ಇಲ್ಲ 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 ಇಲ್ಲಿ ಬಿಡು ಹೋಲಿ. ನಾನು ಅದು ನೀ ತಿಳ್ಕೋಬೇಕು.
ಹೌದು ಹೌದು,
ನಿನ್ನ ಬಲಕ್ ನೀ ಅದ್ ಶಾಣೆ ಇದ್ದೀವಿ, ನನಗ್ ಗೊತ್ತೈತಿ ನೀ ಶಾಣೆ ಇದ್ದಿದಿ.
ಹೌದು, ಇದೇ ಇದೀರಿ.
ಹಾ, ತಿಳ್ಕೋಬೇಕಪ್ಪ, ತಿಳ್ಕೊಂಡು ಶಾಣೆ ಆಗ್ಬೇಕು.
ಹಾ, ಅಷ್ಟೇ. ಆ ರೀ
ಖರೆ ನಮ್ಮದಿಂದ ಬ್ಯಾರೆದವ್ರ ಮಜಾ ತಗೊಳಂಗ ಆಗ್ಬಾರ್ದು.
ಆಗಬಾರ್ದು. ಅವಾಗ ಹೇಳಿದಲ್ಲ ಫಸ್ಟಿನ ಸಂತಿಗೆ.
ಶುದ್ಧ ಇಲ್ಲ ನಾಲಿಗೆ ಹೋಗಿಲ್ಲ ಎಂದು ಸಾಲಿಗೆ. ಬೀಳ ಗುರುವಿನ ಪಾದಿಗೆ ತರಳಾನ ಹಾಡಿಗೆ. ತನ ಮನ ತನ ಗುರುವಿಗೆ ಅರ್ಪಿಸುವವರಿಗೆ, ತನ ಮನ ತನ ಗುರುವಿಗೆ ಅರ್ಪಿಸುವವರಿಗೆ. ಭವದ ಹೊಳೆಯ ದಾಟಿಸಿ ನಿನ್ನ ಹೋಯ್ತನ ಅಚ್ಚಿಕ ದಂಡೆಗೆ ಆಡಾಕ ಬಂದಿದಿ ತಮ್ಮ ಯಾವಪ್ಪ ನಗರಿಗೆ ಸಿಗಬಾರದ ಸಿಕ್ಕಿದಿ ಬಂದು ಹೋಗುದಂಗ ಪಾರಾಗಿ ಪಾರಾಗೆ ಹೋಗದಾಗ ಬಾರಾಗೆ ಹೋಗದಿಕ್ಕಿದ ದಂಡೆಗೆ ಹಾಡಕ ಬಂದ ಕಾಮರಗರ ಹೋಗದಾಗ ಪಾರಾಗೆ. ದೇಶದೊಳಗ ಅಫಜಲ.